ಈ ಎಲ್ಲಾ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನೊಬ್ಬರೂ ಕೂಡ ನಾವು ಬಡಲೇ ಇಲ್ಲ ಅಂತ ತಿಳಿಸಿದೆ ಹಾಗೂ ನಮ್ಮ ನಗರದ ನಗರಸಭೆ ಹೋರಾಟ ಆಗಿರ್ತಕ್ಕಂಥ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅದು ಈ ಕಾರ್ಯಕ್ರಮ ನೀವು ನಡೆಸ್ಕೊಂಡು ನಿಮ್ಮ ನೀವು ನನಗೆ ಫೋನ್ ಮಾಡ್ಕೊಂಡು ನೀವ್ ಫೋನ್ ಮಾಡ್ಕೊಂಡು ನೀವು ನಡ್ಸ್ಕೊಂಡ್ರೆ ಬೆಸ್ಟ್ ನೀವು ಹೋಗಿ ಅಲ್ಲಿ ಇತ್ತು ನಿಮ್ಮ ಸಬಾರ್ಡಿನೆಂಟ್ ಅಂತ ಡಿಪಾರ್ಟ್ಮೆಂಟ್ ಲಾಸ್ಟ್ ಇದ್ದೇ ಏನಾಗಿತ್ತು ಇವಾಗ ಏನ್ ಮಾಡ್ಬೇಕಂತ ಮಾಡ್ಬೇಕಾಗಿ ನೀವ್ ಮಾಡ್ಬೇಕು ಯಾಕಂತ ಮರಿತೆ ಅಂತ ಕಾಣಿಸ್ತೀವಿ ತಮ್ಮ ಡ್ಯೂಟಿ ಮರಿತೆ ಅಂತ ಕಾಣಿಸ್ತೀವಿ ವಾಲ್ಮೀಕಿ ಜಯಂತಿ ಅಂಬೇಡ್ಕರ್ ಜಯಂತಿ ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ನಿಂತು ನಾವು ಏನು ಊರು ವ್ಯವಸ್ಥೆ ಮಾಡ್ಬೇಕು ಏನು ಚಲ ವ್ಯವಸ್ಥೆ ಮಾಡ್ಬೇಕು ಎಲ್ಲ ಮಾಡ್ಬೇಕಂತ ನೀವು ಆರಾಮ್ ಸಮಾಜ ಬೇರೆ ಇದೆ ಇಲ್ಲಿ ದುಡ್ಡರ್ ಬೇರೆ ಇದ್ದಾರೆ ರೆಸ್ಪಾನ್ಸಿಬಿಲಿ ತಗೊಂಡು ಬೇರೆ ಇದೆ ತಗೊಳ್ಳೋದು ಬೇರೆ ಇದೆಲ್ಲ ನನ್ನ ಹುದ್ದಿ ನಾಡಕ್ಕೆ ನಾನು ಅದನ್ನ ನೀವು ಅಚ್ಚರಿ ಫೋನ್ ಮಾಡಿ ನಾನು ಎಷ್ಟೊತ್ತಿ ಎಲ್ಲಿ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೀವು ಅದನ್ನ ಕೋಆರ್ಡಿನೇಟ್ ಮಾಡ್ಬೋದು ಮಾಡಿದ್ದ ಮಾಡಿದ್ದ ಮಾಡಿ ಸುಮ್ನೆ ಬಂದ ನನ್ನ ಬಿಟ್ಟು ನಾನು ಮಾಡ್ಬೇಕು ನಿನ್ನ ಬಿಟ್ಟು ನೀವು ಮಾಡ್ಬೇಕು ನಾವು ಸಂಸತ್ ಬಿಸಿಯಾದ ಬೆಳಗ್ಗೆ ಸಾಯಂಕಾಲ ಮಕ್ಕಳು ಹಾಕ್ಕೊಂಡು ಬೆಳಗ್ಗೆ ಸಾಯಂಕಾಲ ಭಾರ್ವಾರ ಹಾಕಿ ಹನ್ನೆರಡು ಆದರೂ ಅವ್ರ ಬೀಜ ಆಗಿದ್ದಾರೆ ಓಕೆನಾ ಅವ್ರು ಮುಂದಕ್ಕೆ ಜನ ಬರ್ತಾರೆ ಅಂತ ಹೇಳಿದ್ರೆ ತಾಲೂಕು ಆಫೀಸಿಗೆ ಜಾಗ ಇಲ್ಲ ಇನ್ಫ್ಯಾಕ್ಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವಸ್ತು ಮಾಡಬೇಕಂತ ಒಬ್ಬ ಶಾಸಕ ಮಾಡಬೇಕಾ ಹಾಂ ದಿಶಾಣ್ ಗುಡ್ ರೇ ದಿಶಾಣ್ ಗುಡ್ ರೈ ಇದು ನನ್ನ ಕಾಲಾವಧಿಯಲ್ಲಿ ಯಾವ ಯಾರು ವಸ್ತು ನಾನು ಬೆಳೀತಾರಲ್ಲ ಫಸ್ಟ್ ವಿಲ್ ರೆಸ್ಪೆಕ್ಟ್ ಮೈ ಅಶೇಟ್ ನಾನು ಫಸ್ಟ್ ಕೊಡೋದು ನನ್ನ ನನ್ನ ಫಸ್ಟ್ ಅಸ್ಪೆಕ್ಟ್ ಕೊಡೋದು ನಮ್ಮ ಅಧಿಕಾರಿಗಳಿಗೆ ಯಾಕೆ ಎಷ್ಟೇ ಜನ ಕೂತಿದ್ರು ಫಸ್ಟ್ ಅಧಿಕಾರಿಗಳಿಗೆ ಮಾತಾಡಿ ಏನಪ್ಪ ಅಂತ ಮಾತಾಡ್ತಾರೆ ಜವಾಬ್ದಾರಿ ಒಬ್ಬ ಶಾಸಕ ಓಕೆನಾ ನಾನು ಬೆಳಕಿಂದ ವೇಟ್ ಮಾಡಿ ನೆನ್ನೆಯಿಂದ ವೇಟ್ ಮಾಡಿ ನಿನ್ನ ಕಡೆ ಕಾಲ್ ಬಂದಿಲ್ಲ ವಾಲ್ಮೀಕಿ ಊರು ಎಸ್ ಸಿ ಎಸ್ ಟಿ ಅಂದ್ರೆ ಅಷ್ಟೊಂದು ಸುಲಭನ ಇಲ್ಲ ಸ್ವಲ್ಪ ಇಲ್ಲ ತಾನೆ ಐ ಎನ್ ಎಸ್ ಕಾರ್ಡ್ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ಬಾಲ್ ಫಿಲಿ ಈ ಫಿಲಿ ಆ ಬೋರ್ಡ್ ಫಿಲಿ ಈ ಬೋರ್ಡ್ ಫಿಲಿ ಈ ಯಾಕೆ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಇದು ಯಾವುದೇ ಕಾರಣ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರ್ದು ಬಂದಿದ್ದಾದ್ರೆ ನಾನು ನಿಮ್ಮ ಮನೆ ನಿಮ್ಮ ಕಾಲಕ್ಕೆ ಬರ್ಬೇಕಂತ ಅಂತವರಿಗೆ ಬರಬಾರ್ದು ಮೊನ್ನೆ ನಮ್ಮ ಜೊತೆ ನಮ್ಮ ಜೊತೆ ಬಂದಿರತಕ್ಕಂಥ ನಮ್ಮ ಮಗಳಿ ಜಗದೀಶ್ ಅವರು ಹಾಗೂ ನಮ್ಮ ಬಿಇರು ಹಾಗೂ ನಮ್ಮ ಚಂದ್ರು ಹಾಗೂ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಸುಬ್ಬಣ್ಣವರು ನಮ್ಮ ಕಾರ್ಯದರ್ಶಿಗಳು ಹಾಗೂ ನಮ್ಮ ಗೊತ್ತಿಲ್ಲ ಆನಂದ ಆನಂದ್ ನಮ್ಮ ಎಲ್ಲ ನನ್ನ ಅಧಿಕಾರಿ ನಮ್ಮ ಎಲ್ಲ ಕೂತಿದ್ದಾರೆ ಮುಂಚೆ ಇವತ್ತು ಈ ವಾಲ್ಮೀಕಿ ಜಾತಿ ಸ್ವಲ್ಪ ಕಳೆದು ಇವತ್ತು ಸ್ವಲ್ಪ ಕಳೆದು ನಾನು ಬಂದಾಗ ಇಷ್ಟು ಜನ ಇವತ್ತು ಸೇರಿ ಇಷ್ಟು ಜನ ಇವತ್ತು ಸೇರಿ కుటుంబ <laughs> <laughs> ನಾವೆಲ್ಲ ಅಡ್ಜಸ್ಟ್ ಆಗ್ತೀವಿ ಬೆಳಗ್ಗೆ ನಾನು ಫೋನ್ ಮಾಡಿ ಲೀಡರ್ಸ್ ಫೋನ್ ಮಾಡಿ ಎಷ್ಟು ಜನ ಬರ್ತೀರಿ ಎಲ್ ಕೆಲಸ ಆಗ್ಬೇಕು ಈಗ ತಾಲೂಕ್ ಆಫೀಸ್ ಅಲ್ಲಿ ಇಪ್ಪತ್ತು ಜನ ಮೇಲೆ ಕೂರಾಗ್ ಆಗ್ತಾ ಇದೆ ನಾವು ಟಿ ಪಿ ಎಸ್ ಅಲ್ಲಿ ಕೂರಾಗ್ ಅದಕ್ಕೆ ಇಂಡಿಯನ್ ಫೋನ್ ಮಾಡಿ ಕೇಂದ್ರ ಅವ್ರಿಗೆ ಫೋನ್ ಮಾಡಿ ನಮ್ಮವ್ರಿಗೆ ಬಂದವರು ಟಿ ಸಿ ಅರೇಂಜ್ ಮಾಡಿ ಅವ್ರಿಗೆಲ್ಲ ಕೊಟ್ಟಾಗಿ ಇವ್ರಿಗೂ ನಾವು ರೆಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಸತ್ಯಗಳನ್ನ ಇವತ್ತು ಚಿಂತಕಂತ ದಿವಸ ಬಂದಿದೆ ಸತ್ಯವನ್ನು ಚಿಂತಕಂತ ದಿವಸ ಬಂದಿದೆ ಯಾರೊಬ್ಬ ಅಯೋಗ್ಯ ಹೇಳ್ತಾನಂದ್ರೆ ಚೇಂಜ್ ಅಧ್ಯಕ್ಷ ನಾನು ಆನಂದ ಸುಬ್ಬಣ್ಣ ಇದ್ದಾರೆ ನನ್ನ ಆಂಜನೇಯ ಸ್ವಾಮಿ ನನಗೂ ಇಷ್ಟ ನಿಮ್ಗೂ ಇಷ್ಟ ಸತ್ತೇ ಹೇಳಿ ಸುಬ್ಬಣ್ಣ ಇದ್ಯಾ ಅಯೋಧ್ಯರ ಮಾತನಾಡಿದ ಮುಂಚೆ ತಿಳ್ಕೊಬೇಕು ತಿಳ್ಕೊಬೇಕು ಶಾಸಕರು ಬದಲಾವಣೆ ಜಗದ್ದೀಮ ಚೇಂಜ್ ಮಾಡ್ಬೇಕಾಗಿತ್ತು ಚೇಂಜ್ ಮಾಡಿದ್ದಾರೆ ಒಂದು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು ಒಬ್ಬ ಅಧ್ಯಕ್ಷ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದಕ್ಕೊಂದು ಜೋರ ಚಪ್ಪಳಿ ಸಾಕಷ್ಟು ಏನಂತಂದ್ರೆ ನಮ್ಗೆ ಅದ್ ಮಾಡ್ಬೇಕು ಇದು ಮಾಡ್ಬೇಕು ಎಲ್ಲ ರೀತಿ ಮಾಡ್ಬೇಕು ನಿಮ್ಗೆ ಗೊತ್ತಿಕ್ಕಿ ಸರ್ಕಾರದಿಂದ ಬರ್ತಕ್ಕ ದುಡ್ಡು ನಮ್ಗೆ ಎಷ್ಟು ಅಂತಂದ್ರೆ ಬೆಳಗ್ಗೆ ಇಪ್ಪತ್ತೈದು ಸಾವಿರ ಎಷ್ಟು ಇಪ್ಪತ್ತೈದು ಸಾವಿರ ಕೊಟ್ಟು ಕವರ್ ಕೊಟ್ಟು ನಾವು ತೆಗೆದುಕೋಬೇಕು ನೀವು ಮೂವತ್ತೆ ಇದು ಸತ್ಯಾಭಿಷೇಕ ನಮ್ಮ ಆಶೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಷ್ಟಂದ್ರೆ ಬರೀ ಇಪ್ಪತ್ತೈದು ಸಾವಿರ ಮಾತ್ರ ಬರ್ತದೆ ಆದರೆ ನಾನು ಬಂದಾದ್ಮೇಲೆ ಯಾವ ಒಬ್ಬ ಜಾತಿ ಕೂಡ ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಂಡು ಮಾಡಬಾರ್ದು ಅವ್ರ ಹಬ್ಬಗಳನ್ನ ಅವ್ರು ಉಸ್ಸಾ ಮಾಡ್ಕೊಬೇಕಂತ ಪ್ರತಿ ಒಂದು ಜೇತಿ ಕೂಡ ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡ್ಬಿಡ್ತೇವೆ ಇದು ನಿಮ್ಗೆ ಗೊತ್ತಿರಲಿ ಬಹುಶಃ ಈ ಸಂದರ್ಭದಲ್ಲಿ ನಮ್ಗೆ ಆದೋರ್ನ ನೆನ್ಕೊಬೇಕಂತೆ ಆದೋರ್ನ ನೆನ್ಕೊಂಬಂತೆ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದು ನಿಮ್ಗೆ ನಿಮ್ಮನ್ನು ಉಳಿಸ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ ಕೆಬ್ಬೇಗೌಡ ಜಯಂತಿಗೆ ಎಲ್ಲಾ ಜಯಂತಿಗೆ ಕೂಡ ನನ್ನ ಕೈ ಜೋಡಿಸಿ ನನ್ನ ಒಬ್ಬರನ್ನು ಮಾಡಬಾರ್ದು ಅಧಿಕಾರಿಗಳ ಕೈ ಜೋಡಿಸಿ ನನಗ್ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಳ್ತಾ ಇದ್ವಿ ನಿಮ್ಮ ಜೋರಾದ್ಮೇಲೆ ತುಂಬಾ ದೊಡ್ಡ ಮಟ್ಟಕ್ಕೆ ಅಧಿಕಾರಿಗಳು ಕೂಡಿ ನಾವೆಲ್ಲ ಸೇರಿ ನಾವು ಅದೊಬ್ರು ಇದೊಬ್ರು ಸೇರಿ ಮಾಡಿಕೊಂಡು ಲಾಸ್ಟ್ ಸಾಯಂಕಾಲ ಒಬ್ಬರು ಹೇಳಿದ್ರು ಹೋಗ್ತೀರಿ ಇವತ್ತು ನಮ್ಮ ಪದ್ಧತಿ ಸರ್ಕಾರದಿಂದ ನಮ್ಗೆ ದುಡ್ಡು ಬರ್ತಾ ಇಲ್ಲ ನಮ್ಮ ಕೈಯಿಂದ ಹಾಕೊಂಡು ನಿಮ್ಗೆ ಉಳಿಸ್ಕೊಂಡು ಹೋಗ್ತಾ ಇದೆ ಸೊ ಅದರಿಂದ ನಾವು ಇವತ್ತೇನು ನೀವು ಬೆಳಿಗ್ಗೆ ಇಟ್ಟಿದ್ರಿ ಖಂಡಿತವಾಗ್ಲು ಅದನ್ನ ಶತ ಪ್ರಯತ್ನ ಪಟ್ಟು ಈಡೇರಿಸಲಿಕ್ಕೆ ನಾವು ನಾವು ಇದ್ ಮಾಡ್ತೀವಿ ಈಗಾಗಲೇ ತಾಕಿದವರು ಮಾತಾಡಿದ್ರಿ ಈ ಕೂಡಲೇ ಈ ಒಂದು ಮೀಟಿಂಗ್ ಆದ ನೀವು ಸರ್ವೆಗೆ ಹೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡ್ಕೊಂಡು ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ದೀನಿ ಸರ್ವೆ ಮಾಡ್ಕೊಂಡು ಸರ್ವೆ ಮಾಡ್ಕೊಂಡು ಅದನ್ನ ಮಾಡ್ಕೊಡ್ತೀವಿ ಸೊ ಏಳನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ ಎಲ್ಲಾ ಅಧಿಕಾರಿಗಳ ಪ್ರಿಪೇರ್ ಆಗಿದ್ವಿ ಏಳನೇ ತಾರೀಕು ಈ ಜಯಂತಿಯನ್ನು ಅಂತ ನಾವು ಪ್ರಿಪೇರ್ ಆಗಿದ್ವಿ ಯಾಕಂದ್ರೆ ನಮ್ಗೆ ಟೈಮ್ ಇದೆ ಟೈಮ್ ಇಲ್ಲ ಅಂದ್ರೆ ಮಾತಾಡ್ತೀವಿ ನಮ್ಮ ಹತ್ರ ಟೈಮ್ ಇದೆ ಸೊ ಅದರಿಂದ ಏಳನೇ ತಾರೀಕು ಈ ಜಯಂತಿ ಅಂತ ನಾವು ಡಿಸೈಡ್ ಆಗಿದ್ವಿ ನಿಮಗೆ ತಕ್ಕಂಗೆ ನಿಮಗೆ ಅನುಕೂಲ ತಕ್ಕಂಗೆ ನಿಮಗೆ ಮರೆಯ ತಕ್ಕಂಗೆ ಆ ಜಯಂತಿ ಮಾತಾಡ್ ಮಾಡ ಜವಾಬ್ದಾರಿ ನಾವು ಹೊತ್ಕೊಂತೀವಿ ಕೆಲವು ವಿಚಾರಗಳು ಬಂದಾಗ ಕೆಲ ವಿಚಾರಗಳು ಬಂದಾಗ ಸಮಾಜದ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಇದ್ರು ಪುರಸ್ಕಾರ ಮಾಡಬೇಕು ಒಂದ್ ಜಾತಿ ಮಾಡಿ ಇನ್ನೊಂದ್ ಜಾತಿ ಮಾಡದೇ ಇದ್ರೆ ನಾವು ಪಡಿಸ್ಕೊಳ್ತೀವಿ ಅದರಿಂದ ನೀವುಗಳು ನಿಮ್ಮ ಸಂಘದ ಪದಾಧಿಕಾರಿಗಳು ಮತ್ತೆ ನಿಮ್ಮ ಹೇಗಿದೆ ನೀವು ಆ ಪುರಸ್ಕಾರವನ್ನ ಪದ್ಧತಿಯನ್ನು ನೀವು ತಗೊಳ್ಳಿ ಪುರಸ್ಕಾರ ಮಕ್ಕಳ ಪದ್ಧತಿ ಅಂತ ಯಾಕಂದ್ರೆ ನಿಮ್ಮ ಮಕ್ಕಳು ನೀವೇ ಮಾಡ್ಬೇಕಾಗುತ್ತೆ ನಿಮ್ ಮಕ್ಕಳಿಗೆ ನೀವೇ ಮಾಡ್ಬೇಕಾಗುತ್ತೆ ಸೊ ಅದಾದ್ರೆ ಇಡೀ ಕರ್ನಾಟಕ ಇಡೀ ಹುಡುಗಾಲ ಎಲ್ಲ ಮಾಡ್ತೀನಿ ನಾನು ಎಲ್ಲ ಒನ್ ಟೈಮ್ ಅಲ್ಲಿ ಎಲ್ಲ ಸಭ ಸಪ್ರೇಟ್ ಮಾಡಕ್ ಹೋದ್ರೆ ಏನಾಗುತ್ತೆ ಒಂದ್ ಜಾತಿಗಳು ಒಂದ್ ಜಾತಿಗೆ ಅಂತ ಅದ್ ಮಾಡ್ತೀವಿ ಎರಡನೇ ವಿಚಾರ ಬಂದಾಗ ಇನ್ನೇನ್ ನಾವೇನ್ ಬರ್ತೀವೋ ಅದಕ್ಕಾಗಲಿ ಬಂದಾಗ ನೀವು ರೆಸ್ಪೆಕ್ಟ್ ಮಾಡೋ ಜವಾಬ್ದಾರಿ ನಿಮ್ದು ನೀವು ಊರ್ ಆಗ್ತಿರೋ ಆರೋಗ್ಯ ಪಡೆದ ಕೆಲಸ ಮಾಡ್ತೀವಿ ನಿಮ್ ಜವಾಬ್ದಾರಿ ಅದ್ ನಿಮ್ ನಿಮ್ ಎರಡು ಕೆಲಸ ಶ್ರೀ ಮಾಡ್ಕೊಬೇಕಾಗ್ತದೆ ಮಿಕ್ಕಿದ ಕೆಲಸವನ್ನ ನೀರ್ ಮಾಡಿ ನಮ್ಗೆ ಪಂಚಾಯಿತಿ ಪಂಚಾಯತಿಗೂ ಪಾಲಂಕಿ ಬೇಕಾ ಇಲ್ಲ ಹೋಬಳಿ ದೊಡ್ಡ ಪಲ್ಲಂಕಿ ಬೇಕಾ ನೀರ್ ಯೋಚನೆ ಮಾಡ್ತೀವಿ ನಾನು ಏನಕ್ಕೆ ಮಾತ್ರ ಹೇಳ್ತೀನಿ ಮೊನ್ನೆ ಒಂದು ಒಂದು ವಿಷಯ ನಡೀತು

ಸಿದ್ದರಾಮಯ್ಯ ಪೂಜೆ ಹೇಳ್ತೀನಿ ಹೋಗಲಿ ವೈಸ್ ಒಂದು ಕಂಪ್ಟಿ ಮಾಡ್ಕೊಳ್ದು ಎಲ್ಲರೂ ಕ್ರಿಸ್ತ ಹೋಗಳಿ ವೈಸ್ ಒಂದು ಕಂಪ್ಟಿ ಮಾಡ್ಕೊಂಡು ಒಂಬತ್ತು ಜನ ಹತ್ತೈದು ಕಮಿಟಿ ಮಾಡ್ಕೊಂಡು ಹೋಗಳಿ ವೈಸ್ ಕೊಡ್ಕೊಂಡು ಇದೇ ದುಡ್ಡನ್ನ ಇನ್ನು ವರ್ಷ ಮೂರು ವರ್ಷ ದೊಡ್ಡ ದೊಡ್ಡ ಪಲಂಗಿ ಮಾಡ್ಕೊಂಡು ಬಂದು ಹಂಗಿರ್ತದೆ ಇಲ್ಲ ಸರ್ ನಾನು ಪಂಚಾಯತಿ ವೈಸ್ ಕಮಿಟಿ ಕಂಪನಿ ಸರ್ ನಾವು ಅದನ್ನ ಮಾಡ್ಕೊಡಿ ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗಬಾರ್ದು ಜನ ಕಮ್ಮಿ ಅವಮಾನ ಅವನಾಗ ಸೊ ಅದರಿಂದ ಜನ ಕಮ್ಮಿ ಆಗ್ಬಾರ್ದು ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷ ಮತ್ತು ಹೊಸ ಮಾಡಿ ಬಂದ್ರಿಂದ ಅದ್ಭುತವಾಗಿ ಸಂದೇಶ ಇದು ಮಾಡ್ಕೊಳ್ಳಿ ಇದಾದ್ಮೇಲೆ ನೀವತ್ತೇ ಏಳನೇ ತಾರೀಕು ಅನೌನ್ಸ್ ಮಾಡ್ತೀನಿ ನಿಮ್ಮ ಬಹುಂತ್ ಏನನ್ ಕಟ್ಬೇಕು ಎಷ್ಟು ಅಮೌಂಟ್ ಬಂದಿದೆ ನನ್ ಕೈಯಿಂದ ಎಷ್ಟು ಆಗ್ತೀನಿ ಯಾವಾಗ ಕಟ್ಕೊಡ್ತೀನಿ ಯಾವಾಗ ಶಂಕುಸ್ಥಾಪನೆ ಮಾಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಹೇಳ್ತೀನಿ ಇವತ್ತು ಉದ್ಘಾಟನೆ ಮಾಡ್ತೀವಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂತ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟ್ ಬಿಡುಗಡೆ ಮಾಡಿಕೊಂಡಿದ್ದಾರೆ ನಿಮ್ಮ ನಿಮಗೋಸ್ಕರ ಒಂದ್ ದಿವಸ ಪಾಯಿಂಟ್ ಹಾಕೊಂಡು ವಾಲ್ಮೀಕಿ ಜಯಂತಿ ಮಾಡಲೇಬೇಕು ಭವನ ಇಲ್ಲ ಕೊಡ್ಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟ್ ತಗೊಂಡ್ಬಂದಿದೀನಿ ಅದ್ರ ಜೊತೆಗೆ ಅದ್ರ ಜೊತೆಗೆ ಎರಡು ಕೋಟಿ ಅದು ಡಿ ಸಿ ಅಕೌಂಟ್ ಇದೆ ಕೇರಳ ಅಕೌಂಟ್ ಇದೆ ಓಕೆ ಇನ್ನು ಅದು ವರ್ಕ್ ಸ್ಟಾರ್ಟ್ಸ್ ಆಗೋದಕ್ಕೆ ಅದನ್ನ ಬಿಡುಗಡೆ ಮಾಡ್ತಾರೆ ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಷ್ಟು ಕೊಡ್ತೀನಿ ನನ್ನ ಸ್ವಂತ ಎಷ್ಟು ಕೊಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತಾರೆ ಅಂತ ಏಳನೇ ತಾರೀಕು ನೀವುಗಳು ಏಳನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸಮಾಜ ಮತದಿಂದ ಏನ್ ನಡೆಸ್ಬೇಕು ಏನ್ ನಡೆಸ್ಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ ಎಲ್ಲಿ ನಡೆಸ್ಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಂಡು ನೀವು ಕ್ರೌಡ್ ಹೇಳಿದ್ರೆ ಅಹ್ ಚೊಡ್ದನ್ನ ಮಾಡ್ಬೇಕ ಎಲ್ಲ ಹಾಲಲ್ಲಿ ಮಾಡ್ಬೇಕು ಎಲ್ಲ ದ್ರೋಂಡ್ ಮಾಡ್ಬೇಕನ್ನ ತೀರ್ಮಾನ ಹಾಕಬೇಕು ನಾವು ತೀರ್ಮಾನ ಮಾಡ್ಕೊಳ್ತೀವಿ ಸೊ ಅದರಿಂದ ದಯವಿಟ್ಟು ನಾನ್ ಒಂದು ಮಾತ ಹೇಳ್ತೀನಿ ಗ್ಯಾರಂಟಿ ಹುಟ್ಟಿದೀವಿ ಸಾಯದ್ರ ಗ್ಯಾರಂಟಿ ಕೇತನ ಆದ್ರೆ ಇದ್ರ ಮತ್ತೆ ಯಾವ್ದೋ ಒಂದ್ ಜಾತಿಯನ್ನ ಹುಟ್ಟಿದೀವಿ ಫಸ್ಟ್ ನಾವ್ ಏನೇ ಆಗಿರ್ಲಿ ಹೆಂಗೆ ಆಗಿರ್ಲಿ ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಆ ಜಾತಿಯಲ್ಲಿ ಹುಟ್ಟಿದೀವಿ ಆ ಜಾತಿ ಪಕ್ಷ ಏನಾದ್ರು ಮಾಡ್ಬೇಕನ್ನೋ ನಾವು ಪ್ರತಿಯೊಬ್ಬ ಮನಸ್ಸಿನಲ್ಲಿ ಹುಡ್ಬೇಕಾಗುತ್ತೆ

ಎಂ ಎಲ್ ಎ ಇವೆಲ್ಲ ಕೇಳಿದ್ರೆ ಎಲ್ ಎಲ್ಲ ನಾನೇ ಯಾವುದೇ ಕಾರಣಕ್ಕೂ ಬೋರ್ ಮೇಲೆ ಹಾಕೋ ಹೇಳಿದೀನಿ ಯಾರನ್ನ ಡೀಸೆಲ್ಗೆ ದುಡ್ಡು ಕೊಟ್ಟಿದ್ದೀನಂದ್ರೆ ಡೀಸೆಲ್ ಡೀಸೆಲ್ಗೆ ದುಡ್ಡು ಕೊಟ್ಟಂದ್ರೆ ಬೋರ್ ಅಂತ ಹೇಳಿ ಬೋರ್ಡ್ ಕೊಡಲ್ಲೋರ್ಗಳಿಗಾಗ್ಲಿ ಮನೆ ಕಟ್ಟರಿಗಾಗ್ಲಿ ಅವರ ಯಾರಾದ್ರೂ ಈ ಬ್ರೋಕರ್ ದುಡ್ಡು ಕೊಟ್ಟರೆ ಗೊತ್ತಾದ್ರೆ ಅವ್ರಿಗೆ ಮನೆ ಕ್ಯಾನ್ಸಲ್ ಅಂತ ದುಡ್ಡು ಯಾರು ಕೊಡಿ ಮುಳಬಾಗಲ ತಾಲೂಕಲ್ಲಿ ಯಾವುದೇ ಒಂದು ಫಲಾನುಭವಿ ಎಸ್ ಸಿ ಎಸ್ ಯಾರೇ ಜಾತಿಯವರು ಈ ಬ್ರೋಕರ್ ಬಂದ್ರೆ ನಾನು ದುಡ್ಡು ಕೇಳಿದ್ರೆ ಕೊಟ್ಟಿದ್ರೆ ಫಸ್ಟ್ ನಿಮಗೆ ಕ್ಯಾನ್ಸಲ್ ಯಾವ್ದಾದ್ರೆ ಫೋರ್ ಕ್ಯಾನ್ಸಲ್ ಮಲ ದುಡ್ಡು ಕ್ಯಾನ್ಸಲ್ ಯಾರ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಎಲ್ಲೂ ಒಂದು ಚೂರು ಕೊಡಬಾರ್ದು ಇದು ನನ್ನ ಒಂದು ಇದು ಕಳೆದಪ್ಪ ಅದು ಬೇರೆ ಕಲೆಕ್ಷನ್ ಮಾಡ್ಕೊಂಡು ಹೋಗುವ ಎಮ್ ಎಲ್ ಎಲ್ ಅಧಿಕಾರಿ ಬೇರೆ ಇದ್ರು ನನ್ನ ಹತ್ರ ಅದೆಲ್ಲ ಇಲ್ಲ ಬೋರ್ಗಳು ಕೂಡ ದುಡ್ಡು ಕೇಳಂಗಿಲ್ಲ ಏನಕ್ಕೆ ಡೀಸೆಲ್ ಕೂಡ ಕೇಳಂಗಿಲ್ಲ ಸೊ ಅದರಿಂದ ದಯವಿಟ್ಟು ಏನು ನಾವು ಈ ಒಂದು ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ಹುಟ್ಟಿದ್ರಿ ಅವ್ರು ಕೊಡ್ಬೇಕು ಅಂತ ದಯವಿಟ್ಟು ಒಂದು ಆ ಜಾತಿ ಸ್ವಲ್ಪ ಕೊಡ್ಬೇಕು ನೇದಿ ಕೊಡ್ಬೇಕು ಆ ಜಾತಿನ ಬೆಳಗ್ಗೆ ಕೊಡ್ಬೇಕು ಅಂತ ಹೇಳ್ತಾ ಏಳನೇ ತಾರೀಕೆ ಸರ್ವಾನುಮಾರ್ ಏಳನೇ ತಾರೀಕೆ ನಾವ್ ಮಾಡ್ಕೊಡ್ಲಿಕ್ಕೆ ಸಿಂಪಲ್ ಆಗಿದೀವಿ ನೀವ್ ಎಷ್ಟು ಜನ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ ನಂಗೆ ನೀವೆಲ್ಲ ಮಾತಾಡ್ಕೊಂಡು ಕೊಟ್ರೆ ಆ ಎಲ್ಲ ಅಧಿಕಾರಿಗಳು ಸೇರಿ ನಿಮ್ಮ ಜಯಂತಿ ವಾಹನ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಳ್ತೀವಿ ಈಗಾಗಲೇ ಪೊಲೀಸ್ ಅವರು ವೈಟ್ ಮಾಡ್ತಿದ್ದಾರೆ ಈಗಾಗಲೇ ತಾಲೀಂದ್ರು ವೈಟ್ ಮಾಡ್ತಿದಾರೆ ಸಲಿಯವ್ರು ವೈಟ್ ಮಾಡ್ತಿದ್ದಾರೆ ಬೆಳಿಗ್ಗೆನ ಮಾಡೋಣ ಬೆಳಗ್ಗೆ ಬಿಡಿ ಮಧ್ಯಾಹ್ನ ಆಮೇಲೆ ಹೋಗಿ ಅಂತ ಹೇಳಿದೀನಿ ನೀವು ಹೋಗಿ ಸರ್ವೆ ಮಾಡ್ಕೊಂಡು ಅದನ್ನ ಏನು ಕಾನೂನು ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ ಕಾನೂನು ಕಾನೂನು ಅವಧಿಯಲ್ಲಿ ನಾವು ಎಲ್ಲರಿಗಿಂತ ಚಿಕ್ಕವರೆಲ್ಲ ಕಾನೂನಿಗಿಂತ ನಾವೆಲ್ಲ ಚಿಕ್ಕವರೆ ಕಾನೂನೇ ದೊಡ್ಡದು ಸೊ ಅದ್ರಲ್ಲಿ ಕಾನೂನು ಅಡಿಯಲ್ಲಿ ನಮ್ಗೆ ಏನ್ ಬರ್ಬೇಕು ಅದನ್ನ ನನ್ನ ಕಾಂಗ್ರೆಸ್ ಅವರು ಅವ್ರು ಬರ್ತಾರೆ ನಿಮ್ ಜೊತೆ ಬಂದು ಎಲ್ಲ ರೀತಿ ಮಾಡ್ಕೊಳ್ತಾರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇವೆಲ್ಲ ಒಗ್ಗಟ್ಟಾಗಿ ಇಷ್ಟು ಜನ ಬಂದು ಇಷ್ಟು ಜನ ಬಂದು ಭವಿಷ್ಯ ನಿಮ್ಗೆ ಅಣ್ಣ ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರು ಕೇರ್ ಯಾರಣೆಂಬರ ಯಾರು ಕಿತ್ಕೊಳ್ಳೋಕೆ ಯಾರಣೆ ಬರ್ತಾ ಇರೋ ಕಿತ್ಕೊಳ್ಳೋಕೆ ಆಗಲ್ಲ ಅವನವ್ ನಣೆಂಬರ ಅವನ ಮದುವೆ ತಾನೆ ನಾನು ಒಳ್ಳೆ ಕೆಲ್ಸ ಮಾಡಿದ್ರೆ

ಈ ಓಟ್ ಬೇಡ ಫಸ್ಟ್ ಮಾತನ್ನ ಹುಡುಕೊಬೇಕು ಅಂತ ಹೇಳ್ತಾ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ಏಳನೇ ತಾರೀಕು ಫಿಕ್ಸ್ ಮಾಡ್ಬಿಡಿ ಏಳನೇ ತಾರೀಕು ಫಿಕ್ಸ್ ಮಾಡಿ ಸೊ ಇದು ಟೋಟಲ್ ಜವಾಬ್ದಾರಿಯಿಂದ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಕಾರ್ಯಕ್ರಮ ಏಳನೇ ತಾರೀಕು ವಹಿಸ್ಕೊತಾರೆ ಏನೇನು ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮುಂದಿಸ್ತಾ ಮತ್ತೆ ಇನ್ನೊಂದ್ ಏನೋ ವಿಚಾರ ಮಾಡ್ಕೊಟ್ಟೆ ಹೇಳ್ತೀನಿ ದಯವಿಟ್ಟು ಈ ಸ್ವಾವಲಂಬಿಕ ಸರತಿ ಹುಡುಗಗಳು ಅದು ಬೋರ್ವೆಲ್ಗಳು ಈ ವೆಹಿಕಲ್ಸ್ ಯಥೇಷ ಬಂದಿದ್ದಾರೆ ಆಕ್ಸ್ಕೊಂಡು ಬಂದಿದ್ದೀನಿ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ತುಂಬಾ ಜನ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ದಯವಿಟ್ಟು ಏನ ನಮ್ಮ ನಮ್ಮ ಒನ್ ಕೆ ಅಂತ ದಯವಿಟ್ಟು ಇದನ್ನ ಬಡಿಸ್ಕೊಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ ಮನೆಗೂ ಬಿಟ್ಟಿದ್ದಾರೆ ಬರುತ್ತೆ ನಾನು ಲೀಸ್ಟ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ ಆದಷ್ಟು ಬೇರೆ ಎಲ್ಲವನ್ನು ಇದೇ ಎರಡು ತಿಂಗಳು ಗೋಲ್ಡ್ ಹಾಕ್ಸ್ಕೊಂಡು ದಯವಿಟ್ಟು ಅಪ್ಲೈ ಮಾಡಕ್ಕೆ ಯಾರಿಗೆ ಬರ್ವೇ ಇಲ್ಲೋ ಎರಡುವರೆ ಗಂಟೆ ಮೇಲೆ ಜಮೀನ ಬರ್ವೆ ಅವರೆಲ್ಲ ಬೇಗ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ ಅಪ್ಲಿಕೇಶನ್ ಕಮ್ಮಿ ಬರ್ತವೆ ದಯವಿಟ್ಟು ಅದನ್ನ ಅಪ್ಲೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಂಡ್ರೆ ಅವಕಾಶಕ್ಕಾಗಿ ಧನ್ವಾದಲ್ಲಿ